ಸರ್, ಹಾಗೆ ಒಂದು ಗ್ರೂಪ್ ಫೋಟೋ ಹಂಗೆ ನಿಂತ್ಕೊಬಿಡಿ ಸರ್ ಎಲ್ಲ. ಒಬ್ಬೊಬ್ರು ಒಂದೊಂದು ಕೊಡಬೇಕಿರ್ತಾರೆ.
ಗೌರವಾನ್ವಿತರು ಕೂಡ ಇಲ್ಲಿ ಆಸೀನರಾಗಿದ್ದಾರೆ. ಈ ಭಾಗದಲ್ಲಿ ನಾರಾಯಣ ಸ್ವಾಮಿ ಅವರು ಮತ್ತು ಸಿದ್ದೇಗೌಡರೆಲ್ಲ ಸೇರಿ ಈ ಭಾಗದಲ್ಲಿ ಒಂದು ಆರೋಗ್ಯ ಶಿಬಿರ ಮಾಡಬೇಕು ಅಂತೇಳಿ ವೈದ್ಯಕೀಯ ತಂಡವನ್ನು ಕರೆಸಿ ಜನರ ಆರೋಗ್ಯ ಮುಖ್ಯ ಅಂತಕ್ಕಂಥ ಒಂದು ಉದ್ದೇಶದಿಂದ ತಪಾಸಣೆಯನ್ನ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಅವರಿಗೆ ಭಗವಂತ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ನಾನಾದರೂ ಆಶಿಸ್ತಾ, ಮನುಷ್ಯನಿಗೆ ಈಗ ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಶಿಕ್ಷಣ ಮತ್ತು ಆರೋಗ್ಯ. ಎಲ್ಲದಕ್ಕೂ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಆರೋಗ್ಯ ಇದ್ರೆ ಮಾತ್ರ ನಾವು ಬದುಕನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡಲಿಕ್ಕೆ ಜೀವನದಲ್ಲಿ ಏನನ್ನು ಕನಸುಗಳನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಇವತ್ತು ಆರೋಗ್ಯ ಪಡಿಬೇಕು ಅಂತ ಅಂದ್ರೂ ಕೂಡ ಇವತ್ತು ಬಹಳಷ್ಟು ಶ್ರಮವನ್ನ ನಾವು ವಹಿಸ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಗಾಳಿ ಇರ್ಬೋದು, ನೀರಿರ್ಬೋದು, ನಾವು ಸೇವಿಸ್ತಕ್ಕಂಥ ಆಹಾರ ಇರ್ಬೋದು, ಎಲ್ಲವೂ ಕೂಡ ಕುಲುಷಿತ ಆಗಿರೋದ್ರಿಂದ ನಮ್ಮ ಆರೋಗ್ಯವನ್ನ ನಾವೇ ಹಾಳು ಮಾಡ್ಕೊಳ್ತಾ ಪ್ರತಿದಿನ ಕಾಸು ಕೊಟ್ಟು ರೋಗಗಳನ್ನ ಕೊಂಡ್ಕೊಳ್ತಕ್ಕಂಥ ಒಂದು ಕೆಲಸ ಇವತ್ತಿನ ಜಗತ್ತಿನಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ನಾವು ಮತ್ತೆ ಎಲ್ಲರೂ ಕೂಡ ಹಳೆಯ ಪದ್ಧತಿಗಳನ್ನ ಪ್ರಾರಂಭ ಮಾಡಿದ್ದೇವೆ. ಕುಡಿಯೋ ನೀರಿಂದ ಹಿಡಿದು, ನಾವು ಸೇವಿಸ್ತಕ್ಕಂಥ ಆಹಾರದಿಂದ ಹಿಡಿದು, ಗಾಳಿಯಿಂದ ಹಿಡಿದು ಒಳ್ಳೆಯ ಪರಿಸರ ಇರಬೇಕು. ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ನಾವು ಹಳ್ಳಿಗಳ ಕಡೆ ಹೋಗಿ ವಾಸ ಮಾಡಬೇಕು ಅಂತ ಹೇಳಿ ನಗರದಲ್ಲಿರೋರೆಲ್ಲ ನಮ್ಗೆ ಅಸ್ತಮಾ ಬರುತ್ತೆ, ನಮಗೆ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಇಲ್ಲಿ ಒತ್ತಡದ ಮಧ್ಯೆ ನಾವು ಬದುಕನ್ನ ನಡೆಸಬೇಕು ಅಂತ ಹೇಳಿ ಹೊಸ ಬದುಕನ್ನ ಹುಡುಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ಆರೋಗ್ಯ, ನಾವು ತಿಂತಕ್ಕಂಥ ಪ್ರತಿಯೊಂದು ಆರೋಗ್ಯ ಆಹಾರ ಪದಾರ್ಥಗಳು ಕೂಡ ಇವತ್ತು ಎಲ್ಲ ಕೆಮಿಕಲ್ಲು ಮತ್ತು ಆಕರ್ಷಣೆಗೋಸ್ಕರ ಸಾಕಷ್ಟು ಕೆಮಿಕಲ್ಗಳನ್ನ ಬೇರೆ ಬೇರೆ ರೀತಿ ನಾವು ಬಳಕೆ ಮಾಡೋದ್ರಿಂದ, ಆಹಾರ ಪದಾರ್ಥಗಳ ಬಳಕೆ ಪ್ರತಿನಿತ್ಯ ಮಾಡೋದ್ರಿಂದ ಚಿಕ್ಕ ಮಕ್ಕಳಿಂದಲೇ ನಾವು ಎಲ್ರಿಗೂ ಕೂಡ ನಾವು ಯಾವುದನ್ನ ಬಳಸಬಾರ್ದು ಅದನ್ನ ಬಳಸ್ತಾ ಒಂದು ರುಚಿಗೋಸ್ಕರ ನಾವು ಏನ್ ಬೇಕೋ ತಕ್ಷಣದ ಒಂದು ಆ, ದಿನನಿತ್ಯದ ಬದುಕಿನಲ್ಲಿ ಮಕ್ಕಳನ್ನ ಸಮಾಧಾನ ಮಾಡ್ಲಿಕ್ಕೋಸ್ಕರ ಎಲ್ಲ ಆಹಾರ ಪದಾರ್ಥಗಳಲ್ಲೂ ಕೂಡ ಇವತ್ತು ವ್ಯತ್ಯಾಸಗಳನ್ನು ನಾವು ಕಾಣ್ತಾ ಇದ್ದೇವೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಇದನ್ನ ಇವತ್ತು ಮತ್ತೆ ಸಾವಯವ ಕೃಷಿ ಕಡೆ, ಆರೋಗ್ಯಕರವಾದಂತಹ ಬದುಕನ್ನ ನೋಡ್ಬೇಕು ಅಂತ ಹೇಳಿ ಸಾವಯವ ಕೃಷಿ ಕಡೆ ಕೂಡ ಹೋಗ್ತಾ ಇದ್ದೀವಿ. ನೀರು ಕೂಡ ಅದೇ ರೀತಿ ಆಗಿದೆ. ನೀರು ಕೂಡ ಯಾರು ಕೂಡ ಮೊದಲೆಲ್ಲರೂ ಕೂಡ ಬಾವಿನಲ್ಲಿ ಕುಡಿತಾ ಇದ್ರು, ಬೋರ್ವೆಲ್ಗಳ ನೀರು ಕುಡಿತಾ ಇದ್ರು. ಬೋರ್ವೆಲ್ಗಳ ನೀರು ಕೂಡ ಅಂತರ್ಜಲ ವೃದ್ಧಿ ಹಾಳಾಗಿರೋದ್ರಿಂದ ಇವತ್ತು ನೀರು ಕೂಡ ಕಲುಷಿತ ಆಗಿರುವಂಥ ಸಂದರ್ಭದಲ್ಲಿ ಇವತ್ತು ನೀರನ್ನು ಕೂಡ ಶುದ್ಧ ನೀರನ್ನೇ ಕುಡಿಬೇಕು ಅಂತಕ್ಕಂಥ ಒಂದು ಕೆಲಸ ಇವತ್ತು ನಡೀತಾ ಇದೆ. ಬಹುಶಃ ಬದುಕು ಎಷ್ಟು ದಿನ ಇರ್ತದೆ ಇಲ್ಲ ಅಂತಕ್ಕಂಥದ್ದು ಕೂಡ ನಮಗೆ ನೋಡಲಿಕ್ಕೆ ಸಾಧ್ಯ ಆಗಿದೆ. ಅದರಲ್ಲೂ ಕೋವಿಡ್ ಅಂತ ಮಹಾಮಾರಿ ರೋಗ ಬಂದ ನಂತರ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಹೃದಯಾಘಾತ ಹೆಚ್ಚೆಚ್ಚು ಆಗ್ತಾ ಇರೋದ್ರಿಂದ ಇಡೀ ವಿಶ್ವದಲ್ಲೇ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು, ವ್ಯಾಕ್ಸಿನ್ ಬಗ್ಗೆ, ವ್ಯಾಕ್ಸಿನೇಷನ್ಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಸೊ ಅವತ್ತಿನ ತಾತ್ಕಾಲಿಕವಾದಂತಹ ಪರಿಹಾರವನ್ನು ಕಂಡುಕೊಳ್ಳಿಕ್ಕೋಸ್ಕರ ನಾವೇನೆಲ್ಲ ಕ್ರಮಗಳನ್ನು ತೆಗೆದುಕೊಂಡ್ವಿ, ಆ ಎಲ್ಲವೂ ಕ್ರಮಗಳು ಕೂಡ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ಪ್ರತಿಯೊಂದು ವಿಚಾರಗಳಲ್ಲಿ ನಾವು ಚಿಂತನೆಯನ್ನು ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆರೋಗ್ಯವನ್ನು ಉಳಿಸ್ಕೊಳ್ಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆರೋಗ್ಯ ಬಹಳ ವೈದ್ಯಕೀಯ ಚಿಕಿತ್ಸೆಗಳು ಬಹುಶಃ ಇವತ್ತು ಕೈಗೆ, ಬಡವರ ಕೈಗೆ, ಮಧ್ಯಮ ವರ್ಗದವ್ರ ಕೈಗೆ ಎತ್ತಿಕೊಳ್ಳಕ್ಕೆ ಸಾಧ್ಯ ಆಗದೇ ಇರುವಂಥ ಮಟ್ಟಕ್ಕೆ ತಲುಪಿದೆ. ನಾವು ಹಿಂದೆ ಎಲ್ಲ ಕೇಳ್ತಾ ಇದ್ವಿ, ಹೊರದೇಶಗಳಲ್ಲಿ, ಅಮೆರಿಕಾದಲ್ಲಿ, ಯುರೋಪಲ್ಲಿ ಎಲ್ಲ ವೈದ್ಯಕೀಯ ಸೌಲಭ್ಯ ಬಹಳಷ್ಟು ಕಾಸ್ಟ್ಲಿ ಅಂತ ಹೇಳ್ಬಿಟ್ಟು. ಆ ಪರಿಸ್ಥಿತಿನ ನಾವು ಇವತ್ತು ಭಾರತದಲ್ಲೂ ಕೂಡ, ನಮ್ಮ ದೇಶದಲ್ಲೂ ಕೂಡ, ನಮ್ಮ ಸುತ್ತಮುತ್ತ ಕೂಡ ನಾವು ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಈ ವೈದ್ಯಕೀಯ ವ್ಯವಸ್ಥೆಯನ್ನ ಎಲ್ರಿಗೂ ಕೂಡ ಸಮಾನಾಂತರವಾಗಿ ಎಲ್ರಿಗೂ ಕೂಡ ಗುಣಮಟ್ಟದ ವೈದ್ಯಕೀಯ ವ್ಯವಸ್ಥೆಯನ್ನ ಕೊಡ್ತಕ್ಕಂಥದ್ದಕ್ಕೆ ಚಿಂತನೆಯನ್ನ ಮಾಡಬೇಕಾದಂಥ ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಇದೆ. ಆ ಕೆಲಸ ಮುಂದಿನ ದಿನಗಳಲ್ಲಂತೂ ಕೂಡ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಭರವಸೆ ನಮಗಿದೆ. ಇವತ್ತು ಯಾರು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ತಮ್ಮೆಲ್ರಿಗೂ ಆರೋಗ್ಯವನ್ನ ಕೊಡುವಂಥ ಪ್ರಯತ್ನ, ಒಂದಷ್ಟು ಪ್ರಯತ್ನ, ಎಲ್ಲವನ್ನು ಕೊಡ್ಲಿಕ್ಕೆ ಅವ್ರ ಕೈಲಿ ಸಾಧ್ಯ ಆಗದೆ ಇರ್ಬೋದು. ನಿಮ್ಮ ಇವತ್ತಿನ ಬೆಳವಣಿಗೆಗಳಾಗಲಿ ಏನೇನು ಆಗ್ತಾ ಇದೆ ಅದನ್ನ ತಿಳಿಸುವಂತ ಕೆಲಸ ಇವತ್ತು ಈ ತಪಾಸಣೆಯಿಂದ ಆಗ್ತದೆ. ಸಪ್ತಗಿರಿ ಮೆಡಿಕಲ್ ಕಾಲೇಜ್ನವರು ಕೂಡ ಇವತ್ತು ಸಾಕಷ್ಟು ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡ್ತಾನೆ ಇರ್ತಾರೆ. ಸೊ ಮೆಡಿಕಲ್ ಕ್ಯಾಂಪ್ ಮಾಡೋದ್ರ ಜೊತೆಗೆ ಸಾರ್ವಜನಿಕರಿಗೆ ಒಂದಷ್ಟು ಶೇ ಒಂದು ಬದಲಾವಣೆಯನ್ನು, ಆರೋಗ್ಯ ಕ್ಷೇತ್ರದಲ್ಲಿ ಒಂದಷ್ಟು ಬದಲಾವಣೆಯನ್ನು ತರೆಯುವಂಥ ಕ್ಷೇತ್ರ. ಈ ಭಾಗದಿಂದ ಸಾಕಷ್ಟು ಜನ ಆ ಆಸ್ಪತ್ರೆಗೆ ಕೂಡ ಹೋಗ್ತಾರೆ. ಎಲ್ಲರೂ ಕೂಡ ಅದನ್ನು ನಿಭಾಯಿಸುವಂಥ ಕೆಲಸ ಅವರು ಕೂಡ ಮಾಡ್ತಾ ಇದ್ದಾರೆ. ಅವರು ಈ ಒಂದು ನೇತೃತ್ವವನ್ನು ವಹಿಸಿದ್ದಾರೆ. ಅವರು ಕೂಡ ಭಗವಂತ ಒಳ್ಳೇದನ್ನು ಮಾಡಲಿ, ಆಯೋಜಕರಿಗೆ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಗೌ ನಮ್ಮ ವೇಲು ಅವರು ಇರ್ಬೋದು, ನಮ್ಮ ಮೋಹನ್ ಅವರು ಎಲ್ಲ, ಗಿರಿಗೌಡರು ಇರ್ಬೋದು, ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಮಾಜಿ ಕಾರ್ಪೊರೇಟರ್ಗಳಾಗಿರುವಂತಹ ವೇಲು ಅಣ್ಣ ಇದ್ದಾರೆ, ಮೋಹನ್ ಕುಮಾರ್ ಅಣ್ಣ ಇದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಾಗಿರುವಂತಹ ಅಮರಣ್ಣ, ನಾಗೇಶ್ ಅಣ್ಣ, ದಿನೇಶ್ ಅಣ್ಣ ಇದ್ದಾರೆ, ಮಂಜುಳಾ ಅಕ್ಕ ಇದ್ದಾರೆ, ರೂಪಕ್ಕ ಇದ್ದಾರೆ, ಹಾಗೆ ಎಲ್ಲ ಇಲ್ಲಿ ನೆರೆದಿರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಹಾಗೆ ನನ್ನ ತಂದೆ ಹನುಮಂತರಾಯಪ್ಪನವರು ಕೂಡ ಇದ್ದಾರೆ. ಎಲ್ಲ ಇಲ್ಲಿ ನೆರೆದಿರುವಂತ ಎಲ್ಲ ಪಕ್ಷದ ಮುಖಂಡರುಗಳು ಹಾಗೆ ಸಾರ್ವಜನಿಕರಿಗೆ ನಮಸ್ಕಾರ. ನಾನಾದ್ರೂ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಎಲ್ಲ ವಿಚಾರವನ್ನ ಆರೋಗ್ಯದ ಬಗ್ಗೆ, ಆರೋಗ್ಯದ ಕಾಳಜಿಯ ವಿಚಾರವಾಗಿ ಎಲ್ಲ ವಿಚಾರವನ್ನ ನಮ್ಮ ನಾಯಕರಾಗಿರುವಂತಹ ಡಿ ಕೆ ಸುರೇಶ್ ಸರ್ ಅವರು ಮಾತಾಡ್ ಮಾತಾಡಿದ್ದಾರೆ. ತಾವು ಕೂಡ ಇವತ್ತೇನು ನುರಿತ ವೈದ್ಯರ ತಂಡದವರು ಇಲ್ಲಿ ಬಂದು ಎಲ್ರಿಗೂ ಕೂಡ ಉಚಿತವಾಗಿ ಆರೋಗ್ಯ ಶಿಬಿರವನ್ನ ಮಾಡಬೇಕು, ಯಾರ್ಯಾರಿಗೆ ಅಗತ್ಯ ಇರುತ್ತೆ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಉಚಿತವಾಗಿ ಮಾಡಬೇಕು ಅಂತ ಹೇಳಿ ಈ ಒಂದು ಶಿಬಿರವನ್ನ ಆಯೋಜನೆ ಮಾಡಿದ್ದಾರೆ. ಇವತ್ತು ಆರೋಗ್ಯನೇ ಮಹಾಭಾಗ್ಯ ಅಂತ ಹೇಳ್ತಾರೆ. ಆರೋಗ್ಯ ಇಲ್ಲ ಅಂದ್ರೆ ನೀವೇನೇ ಆಸ್ತಿ ಮಾಡಿರಿ, ಏನೇ ಎಷ್ಟೇ ದೊಡ್ಡವರಾಗ್ಲಿ, ಎಷ್ಟೇ ಆಸ್ತಿ ಮಾಡಿದ್ರು ಆರೋಗ್ಯ ಇಲ್ಲ ಅಂತಂದ್ರೆ ಯಾವುದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ಭಗವಂತ ಎಲ್ರಿಗೂ ಕೂಡ ಉತ್ತಮವಾದಂತ ಆರೋಗ್ಯ, ಆಯುಷನ್ನ ಕೊಡ್ಲಿ ಅಂತ ನಾನಾದ್ರೂ ಕೇಳ್ಕೊಳ್ತಾ, ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋರ್ಗೂ ಕೂಡ ಒಳ್ಳೇದನ್ನ ಮಾಡ್ಲಿ ಅಂತ ನಾನಾದ್ರೂ ಎರಡು ಮಾತುಗಳನ್ನ ಆಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.